ನಿನ್ನೆ ಸಂಜೆ ಇಂದಿರಾನಗರದ ಮೆಟ್ರೋ ಸ್ಟೇಷನ್ನಲ್ಲಿ ಈ ಘಟನೆ ನಡೆದಿರುವಂಥದ್ದು. ಮಹಿಳೆಯಿಂದಾಗಿ 15 ನಿಮಿಷ ಮೆಟ್ರೋ ಸಂಚಾರವಾಗಿತ್ತಂತೆ. ಸಿಬ್ಬಂದಿಯ ಮುಂಜಾಗ್ರತೆಯಿಂದ ಮಹಿಳೆ ಈಗ ಪಾರಾಗಿದ್ದಾರೆ. ಮೊಬೈಲ್ ಕೆಳಗಡೆ ಬೀಳ್ತಾ ಇದ್ದಂತೆ ಮಹಿಳೆ ಕೂಡ ಟ್ರ್ಯಾಕ್ಗೆ ಹಾರಿರುವಂಥದ್ದು. ಪರಿಣಾಮ ಮೆಟ್ರೋ ಸಂಚಾರ ಸ್ಥಗಿತವಾಗಿದೆ. ಮೊಬೈಲ್ ಅನ್ನ ತೆಗೆದುಕೋಬೇಕಿತ್ತು, ಈ ಕಾರಣಕ್ಕಾಗಿ ಮಹಿಳೆ ಕೂಡ ಟ್ರ್ಯಾಕ್ಗೆ ಇಳಿದಿದ್ದಾರೆ. ಆಗ ಮೆಟ್ರೋ ಸಂಚಾರ ಸ್ಥಗಿತವಾಗಿದೆ. ಪ್ರಮುಖವಾಗಿ ಇಲ್ಲಿ ಮೆಟ್ರೋ ಸಿಬ್ಬಂದಿ ಇದ್ದಾರಲ್ವಾ, ಅವರ ಸಮಯ ಪ್ರಜ್ಞೆಯನ್ನ ನಾವು ಮೆಚ್ಚಿಕೊಳ್ಳಬೇಕಾಗುತ್ತೆ. ಮಹಿಳೆಯ ಸಮಯ ಪ್ರಜ್ಞೆಯನ್ನ, ಸಿಬ್ಬಂದಿ ಕೂಡ ಸಮಯ ಪ್ರಜ್ಞೆಯನ್ನ ಮೆರೆದು ಮಹಿಳೆಯನ್ನ ರಕ್ಷಣೆ ಮಾಡಿರುವಂತದ್ದು. ಎಸ್, ಈ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನ ಪಡೆಯೋಣ. ನಮ್ಮ ಪ್ರತಿನಿಧಿ ವರ್ಷಿತಾ ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಿದ್ದಾರೆ. ಎಸ್ ವರ್ಷಿತಾ, ಯಾವಾಗ ಆಗಿರುವುದು, ಏನೋ ಇದು ಘಟನೆ ಅಂತ?
ಎಸ್ ಮಹೇಶ್, ನಿನ್ನೆ ಏನು ಸಂಜೆ 6:40ಕ್ಕೆ ಇಂದಿರಾನಗರ ಮೆಟ್ರೋ ಸ್ಟೇಷನ್ ಹತ್ರ ನಡೆದಿರುವಂತಹ ಘಟನೆ ಏನಂದ್ರೆ, ಮಹಿಳೆಯ ಮೊಬೈಲ್ ಕೆಳಗೆ ಬಿದ್ದು ಹೋಗುತ್ತೆ. ಸಾಮಾನ್ಯವಾಗಿ ಮೆಟ್ರೋ ಸ್ಟೇಷನ್ ಅಲ್ಲಿ ನೋಡೇ ಇರ್ತೀವಿ, ಅಂದ್ರೆ ಹಳಿ ಮೇಲೆ ಯಾರು ಕೂಡ ಇಳಿಬಾರ್ದು ಅಂತ ಮುಂಜಾಗ್ರತಾ ಕ್ರಮವಾಗಿ ಅಲ್ಲಿ ಪೊಲೀಸರನ್ನ ನಿಯೋಜನೆ ಮಾಡಿರ್ತಾರೆ, ಒಂದಷ್ಟು ಸಿಬ್ಬಂದಿಗಳನ್ನ ಕೂಡ ಅಲ್ಲಿ ನಿಯೋಜನೆ ಮಾಡಿರ್ತಾರೆ, ಯಾವುದೇ ರೀತಿ ಅವಘಡಗಳು ಸಂಭವಿಸದೆ ಇರ್ಲಿ ಅನ್ನುವಂಥದ್ದು. ಆದ್ರೆ ಮೊಬೈಲ್ ಯಾವಾಗ ಕೆಳಗ್ ಬಿತ್ತೋ ಮಹಿಳೆ ಆತಂಕಕ್ಕೊಳಗಾಗ್ತಾರೆ, ಅಯ್ಯೋ ನನ್ ಮೊಬೈಲ್ ಬಿದ್ದೋಯ್ತಲ್ಲ ಅಂತ. ಸೊ ಹಾಗಾಗಿ ಮಹಿಳೆ ಕೂಡ ಆ ಒಂದು ಇಳಿಲಿಕ್ಕೆ ಪ್ರಯತ್ನ ಪಟ್ಟಿರುವಂತಹ ಹಾರಿರುವಂತಹ ಅದೇ ಒಂದು ಸಮಯದಲ್ಲಿ ಅಲ್ಲಿದ್ದಂತಹ ಸಿಬ್ಬಂದಿಗಳು ಏನು ಅಲ್ಲಿ ಕರೆಂಟ್ ವಿದ್ಯುತ್ ಹರಿತಾ ಇರುತ್ತೆ ಆ ಕಂಬಿ ಮೇಲೆ, ಅದನ್ನ ಆಫ್ ಮಾಡಿದ್ದಾರೆ. 15 ನಿಮಿಷಗಳ ಕಾಲ ಏನು ಮೆಟ್ರೋ ಸ್ಥಗಿತವಾಗಿತ್ತು. ನಿನ್ನೆ ಕೂಡ ಸಾಕಷ್ಟು ಆ ಮೆಟ್ರೋ ಪ್ರಯಾಣಿಕರು ಕೂಡ ಒಂದಷ್ಟು ಸಂಕೋಚವನ್ನು ವ್ಯಕ್ತಪಡಿಸ್ತಾ ಇದ್ರು. ಯಾಕಂದ್ರೆ ಮೊಬೈಲ್ ಹೋದ್ರೆ ಅದನ್ನ ಆಫ್ ಮಾಡಿ ತಗೋಬೋದಿತ್ತು, ಆದ್ರೆ ಒಂದಷ್ಟು ಏನು ಅವಸರವೇ ಅಪಘಾತಕ್ಕೆ ಕಾರಣ ಅನ್ನೋ ರೀತಿಯಲ್ಲಿ ಈ ರೀತಿ ಒಂದು ಘಟನೆ ನಡೆದಿರುವಂತಹದ್ದು ಮಹೇಶ್. ಅದು ಕೂಡ ನಿನ್ನೆ ಪೀಕ್ ಟೈಮ್ ಆಗಿರೋದ್ರಿಂದ ಸಾಕಷ್ಟು ನಾವು ನೋಡ್ತಾ ಇರ್ತೀವಿ, ಮೆಟ್ರೋದಲ್ಲಿ ಕಾಲಿಡೋಕ್ಕೂ ಕೂಡ ಜಾಗ ಇರಲ್ಲ. ಅಂತ ಒಂದು ಪರಿಸ್ಥಿತಿಯಲ್ಲಿ 15 ನಿಮಿಷ ಮೆಟ್ರೋ ಸ್ಥಗಿತಗೊಂಡಿತ್ತು. ಯಾವುದೇ ರೀತಿಯಲ್ಲಿ ಮಹಿಳೆಗೆ ಪ್ರಾಣಾಪಾಯವಾಗಿಲ್ಲ. ಜೊತೆಗೆ ಈ ರೀತಿ ಘಟನೆಗಳು ಮರುಕಳಿಸದಂತೆ ಈಗಾಗಲೇ ಮೆಟ್ರೋ ಸಿಬ್ಬಂದಿಗಳು ಕೂಡ ಸಾಕಷ್ಟು ಮುಂಜಾಗ್ರತಾ ಕ್ರಮವನ್ನ ತೆಗೆದುಕೊಂಡಿದ್ದಾರೆ. ಈ ಹಿಂದೆ ಕೂಡ ಯಾವುದೇ ರೀತಿ ಘಟನೆಗಳು ಆಗ್ಲಿಲ್ಲ. ಆದ್ರೆ ಇದು ಒಂಥರ ವಿಭಿನ್ನ ಕೇಸ್ ಅಂತಾನೆ ಹೇಳ್ಬೋದು ಮಹೇಶ್.
ಧನ್ಯವಾದ ವರ್ಷಿತಾ ತಮ್ಮೆಲ್ಲ ಮಾಹಿತಿಗಾಗಿ. ಎಸ್, ನಿನ್ನೆ ಇಂದಿರಾನಗರದ ಮೆಟ್ರೋ ಸ್ಟೇಷನ್ ಅಲ್ಲಿ ನಡೆದಿರುವ ಘಟನೆ ಇದು. ಟ್ರ್ಯಾಕ್ ಮೇಲೆ ಮೊಬೈಲ್ ಬೀಳ್ತಿದ್ದಂತೆ ಮಹಿಳೆ ಕೂಡ ಜಿಗ್ದಿರುವಂತದ್ದು. ಇಲ್ಲಿ ಬಿಎಂಆರ್ಸಿಎಲ್ ಸಿಬ್ಬಂದಿಯ ಸಮಯ ಪ್ರಜ್ಞೆಯನ್ನ ಮೆಚ್ಕೋಬೇಕಾಗಿದೆ. ಯಾಕೆಂದ್ರೆ ಅವರ ಸಮಯ ಪ್ರಜ್ಞೆಯಿಂದ ಮಹಿಳೆಯ ಜೀವ ಕೂಡ ಉಳ್ಕೊಂಡಿರುವಂತದ್ದು. ನಿನ್ನೆ ನಡೆದಿರುವಂತಹ ಘಟನೆ ಇದು. ಮತ್ತೊಂದು ಕಡೆ ಮಹಿಳೆ ಕೂಡ ಈಗ ಪಾರಾಗಿರುವಂತದ್ದು.